Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಮೊಟ್ಟೆಯಿಂದ ಮಾಡುವಂಥ ಒಂದು ಸ್ಪೆಷಲ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಮೊಟ್ಟೆಯಿಂದ ಮಾಡಿರೋವಂಥ ಸ್ಪೆಷಲ್ ಒಂದು ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ಹಾಗೆ ತುಂಬಾ ಹೆಲ್ದಿಯಾಗಿರುತ್ತೆ. ಡೈಲಿ ಮೊಟ್ಟೆ ತಿಂದು ತಿಂದು ಬೇಜಾರು ಬಂದಿರುತ್ತೆ. ಕೆಲವೊಂದು ಮಕ್ಕಳು ಮೊಟ್ಟೆ ತಿನ್ನಲ್ಲ ಅನ್ನೋರು ಈ ರೀತಿ ಎಲ್ಲ ನೀವು ಸ್ಪೆಷಲ್ಲಾಗಿ ಮೊಟ್ಟೆಯಿಂದ ಹೊಸ ಹೊಸ ಥರ ಮಾಡಿಕೊಟ್ರೆ ಮಕ್ಕಳು ತಿಂದೇ ತಿಂತಾರೆ. ಹಾಗೆ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾನು ಮೊಟ್ಟೆಯಿಂದ ಮಾಡಿರೋವಂಥ ಎರಡು ರೀತಿಯ ಡಿಫ್ರೆಂಟ್ ಆಗಿರೋವಂಥ ರೆಸಿಪಿನ ಹೇಳ್ತೀನಿ. ಮತ್ತು ತಡ ಮಾಡೋದು ಬೇಡ, ನೋಡೋಣ ಯಾವ ರೀತಿ ನಾನು ಈ ರೆಸಿಪಿ ಮಾಡೋಕ್ಕೆ ಏನೇನು ಬೇಕು ಅನ್ನೋದನ್ನ ನಿಮಗೆ ಹೇಳ್ತೀನಿ. ನೋಡಿ, ಮೊದಲಿಗೆ ನಾನು ಒಂದು 4 ಮೊಟ್ಟೆ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಮೊಟ್ಟೆಯಿಂದ ಎಗ್ ವೈಟ್ ಹಾಗೂ ಎಗ್ ಎಲ್ಲೋನ ಬೇರೆ ಬೇರೆಯಾಗಿ ಡಿವೈಡ್ ಮಾಡ್ಕೋತೀನಿ. ಇವಾಗ ನಾವು ಮೊದಲಿಗೆ ಎಗ್ ವೈಟಿಂದ ಒಂದು ರೆಸಿಪಿನ ಮಾಡೋಣ. ಎಷ್ಟೋ ಮಕ್ಕಳು ಔಟ್ಸೈಡ್ ಫುಡ್ನ ತುಂಬ ಇಷ್ಟಪಡ್ತಾರೆ. ಡೈಲಿ ಮೊಟ್ಟೆ ಬೇಯಿಸ್ಕೊಡೋ ಬದಲು ಇಲ್ಲ ಮೊಟ್ಟೆಯಿಂದ ಆಮ್ಲೆಟ್ ಮಾಡೋ ಬದಲು ಈ ರೀತಿ ಎಲ್ಲ ಡಿಫ್ರೆಂಟ್ ಟೇಸ್ಟ್ನ ಮಾಡಿಕೊಟ್ರೆ ಮಕ್ಕಳು ಆಚೆ ಸೈಡ್ ಔಟ್ಸೈಡ್ ಫುಡ್ನ ತಿನ್ನೋದು ಕೂಡ ಕಡಿಮೆ ಮಾಡ್ತಾರೆ. ಹಾಗೆ ಸಿಂಪಲ್ಲಾಗಿ ಒಂದು 10ರಿಂದ 20 ನಿಮಿಷ ಸಾಕು ಇದೆರಡು ರೆಸಿಪಿನ ಮಾಡೋಕ್ಕೆ. ನೋಡಿದ್ರಲ್ಲ, ಈ ರೀತಿ ನಾನು ನೀವು ಈ ರೀತಿ ಎಲ್ಲೋನ ಬೇರೆ ತೊಗೊಂಡು ಹಾಗೆ ವೈಟ್ನ ಬೇರೆ ತೊಗೊಂಡು ಈ ರೆಸಿಪಿನ ಮಾಡೋದ್ರಿಂದ ಲುಕ್ಕಾಗೂ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟಲ್ಲೂ ಕೂಡ ಡಿಫ್ರೆಂಟ್ ಟೇಸ್ಟ್ ಸಿಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ನೋಡಿದ್ರಲ್ಲ, ನಾನು 3 ಮೊಟ್ಟೆ ತೊಗೋತೀನಿ ಅಷ್ಟೇ, ಒಂದು ಎಕ್ಸ್ಟ್ರಾ ಹಾಗೆ ಎತ್ತಿಟ್ಟೆ ನಾನು, ಸಾಕಲ್ವ ಇಷ್ಟೇ ಅಂತ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಒಂದು 10-15 ನಿಮಿಷ ಬೇಕು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ. ಸ್ವಲ್ಪ ಪಲ್ಪಿಯಾಗಿ ಈ ರೀತಿ ಬರಬೇಕು. ಅಲ್ಲಿ ತನಕನೂ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಗ್ ವೈಟ್ನ ಜಾಸ್ತಿ ಹೊತ್ತು ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಈ ರೀತಿ ಎಷ್ಟು ಚೆನ್ನಾಗಿ ನೊರೆ ನೊರೆ ಥರ ಆಗಿದೆ ನೋಡಿ. ಇದರಿಂದ ಒಂದು ರೆಸಿಪಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ತಿಂದವ್ರಿಗೆ ಗೊತ್ತು. ಇದಕ್ಕೆ ಸ್ವಲ್ಪ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಬಳಸಿರೋದು ವೈಟ್ ಪೆಪ್ಪರ್ ಪೌಡರು.
ನೀವು ಮಾಮೂಲಿ ಬ್ಲ್ಯಾಕ್ ಬರುತ್ತಲ್ಲ ಅದು ಕೂಡ ಯೂಸ್ ಮಾಡ್ಬೋದು. ಅದಾದಮೇಲೆ ಒಂದು ರೌಂಡ್ ಶೇಪಲ್ಲಿರೋ ನಾನು ಒಗ್ಗರಣೆ ಕೊಡ್ತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ನೀವು ಮಾಮೂಲಿ ತವಾದಲ್ಲಿ ಮಾಡಿದ್ರೆ ಸ್ವಲ್ಪ ಶೇಪ್ ಬರಲ್ಲ, ಅದಕ್ಕೋಸ್ಕರ ನೀವು ಸ್ವಲ್ಪ ದೊಡ್ಡ ಸೌಟು ಥರ ಇದ್ದರೂ ಅದರಲ್ಲೂ ಕೂಡ ಮಾಡ್ಕೋಬೋದು. ಇಲ್ಲ ಅಂದರೆ ಮಾಮೂಲಿ ಕಡಾಯಲ್ಲಿ ಮಾಡ್ಕೋಬೋದು, ಆಮ್ಲೆಟ್ ಮಾಡ್ತೀರಲ್ಲ ಅದರಲ್ಲೇ ಮಾಡ್ಕೋಬೋದು. ನೋಡಿ, ನಾನು ಇದೇ ಇದರಲ್ಲಿ ಸ್ಪೆಷಲ್ ಅಂತ ಹೇಳ್ಬೋದು. ಎಷ್ಟು ಲುಕ್ ಕೊಡುತ್ತೆ. ಒಂದು ಟೊಮೊಟೊ ಹಾಗೂ ಒಂದು ಕರಿಬೇವಿನ ಎಲೆನ ಹಾಕಿದ್ದೀನಿ. ಫುಲ್ಲು ಬಿಸಿ ಮಾಡ್ಕೊಂಡಿದ್ದೀನಿ ನಾನು. ಅದು ಯಾಕಂದರೆ ಇವಾಗ ಗ್ಯಾಸ್ ಮೇಲೆ ಫುಲ್ಲು ಬಿಸಿ ಇದ್ದಾಗ ಹಾಕಿದ್ರೆ ಸ್ವಲ್ಪ ಅದು ಸ್ಲಿಪ್ ಆಗೋ ಚಾನ್ಸಸ್ ಇರುತ್ತೆ ಅನ್ನೋಕ್ಕೋಸ್ಕರ ಈ ರೀತಿ ಫುಲ್ಲು ಬಿಸಿ ಮಾಡಿದ ಮೇಲೆ ಹಾಕಿಬಿಟ್ಟು ಅದಾದಮೇಲೆ ನೋಡಿ ಬಿಸಿ ಎಷ್ಟು ಬಿಸಿ ಇದೆ ಅಂದರೆ ಆಲ್ರೆಡಿ ಇದು ಬಿಡ್ತಾ ಇದೆ. ಇನ್ನೊಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಇದನ್ನು ಟರ್ನ್ ಮಾಡ್ಕೋಬೇಕು. ಗ್ಯಾಸ್ ಮೇಲೆ ಸ್ವಲ್ಪ ಟರ್ನ್ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಅಂದ್ಕೊಂಡು ನಾನು ಈ ರೀತಿ ನಿಮಗೆ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ನೀವು ಗ್ಯಾಸ್ ಹತ್ರನೇ ಮಾಡ್ಕೊಳ್ಳಿ, ಏನು ಇವ್ರು ಹಾಗೆ ಮಾಡಿದ್ರಾ ಅಂತ ಅಂದ್ಕೋಬೇಡಿ. ಇದನ್ನು ರೊಟೇಟ್ ಮಾಡೋಕ್ಕೆ ಈ ರೀತಿ ಒಂದು ಬೌಲ್ ತೊಗೋತೀನಿ, ಯಾಕಂದರೆ ಹಾಳಾಗಿಬಿಡುತ್ತೆ ಅದಕ್ಕೋಸ್ಕರ. ನೋಡಿದ್ರಲ್ಲ, ಈ ರೀತಿ ಸೀದು ಹೋಗೋ ಥರ ಆಗಿಬಿಟ್ಟಿದೆ ಸ್ವಲ್ಪ. It's okay, ನೀವು ಮಾಡುವಾಗ ಕರೆಕ್ಟ್ ಮಾಡ್ಕೊಳ್ಳಿ. ಇದು ಎಷ್ಟು ಲುಕ್ಕಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಹಾಗೆ ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಒಂಥರ ದೊಡ್ಡ ಪಡ್ಡು ಥರ ಆಗಿದೆ ಇದು. ಈ ಶೇಪಲ್ಲಿ ಇರೋದ್ರಿಂದ ಪಾತ್ರೆ ಇಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಈ ರೀತಿ ಶೇಪಲ್ಲಿ ಒಗ್ಗರಣೆ ಕೊಡೋ ಸೌಟಿದ್ರೆ ಅದರಲ್ಲೇ ಮಾಡ್ಕೋಬೋದು. ಇವಾಗ ಈ ಫಸ್ಟ್ ರೆಸಿಪಿ ಆಗಿದೆ. ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ಒಂಥರ ಕೇಕ್ ಥರ ಅನ್ನೋ ಥರ ಅನ್ನಿಸ್ತಾ ಇದೆ. ಇದನ್ನು ಸ್ವಲ್ಪ ಬಿಸಿ ಆರಲಿ, ಅದಾದಮೇಲೆ ಇದನ್ನು ಯಾವ ರೀತಿ ಲುಕ್ಕಾಗಿ ಕಾಣಿಸ್ತಾ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇನ್ನೊಂದು ಸ್ವಲ್ಪ ಕಲರ್ ಬಂದಿದ್ರೂ ಓಕೆ ಆಗಿತ್ತು, ಸೀದೋಗ್ಬಿಟ್ರೆ ಅಂತ ನಾನು ಬೇಗನೆ ತೆಗೆದ್ಬಿಟ್ಟೆ. ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬಾ ಚೆನ್ನಾಗಿದೆ ಇದು, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ತುಂಬ ಬಿಸಿಯಾಗಿದ್ದರಿಂದ ಸ್ವಲ್ಪ ಹೊತ್ತು ಆರಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಕಟ್ ಮಾಡೋಣ. ಈಸಿಯಾಗಿ ಮಾಡುವಂಥದ್ದು ಇದು, ತುಂಬ ಟೈಮ್ ಹಿಡಿಯಲ್ಲ. ಜಾಸ್ತಿ ಅಂದರೆ ಎಗ್ ವೈಟ್ನ ಮಿಕ್ಸ್ ಮಾಡೋಕ್ಕೆ ಮಾತ್ರ ಟೈಮ್ ಹಿಡಿಯುತ್ತೆ ಅಷ್ಟೇ. ಅದನ್ನು ಕೂಡ ಸ್ಪೀಡಾಗಿ ಮಾಡಿದರೆ ಅದು ಕೂಡ ಬೇಗನೆ ಆಗಿಬಿಡುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ನಾನು ಟೊಮೊಟೊನ ಹಾಕಿದ್ನಲ್ಲ ಅದು ಸೆಂಟರಿಗೆ ಬಂದಿದೆ. ಯಾಕಂದರೆ ಎಗ್ಗು ವೈಟು ಕೆಳಗಡೆ ಹೋಗ್ಬಿಟ್ಟು ನಾನು ಸೈಡಲ್ಲೆಲ್ಲ ಈ ರೀತಿ ಎತ್ತಿದ್ನಲ್ಲ, ಅದಕ್ಕೋಸ್ಕರ ಎಗ್ ವೈಟು ಫುಲ್ ಕವರ್ ಆಗಿಬಿಟ್ಟು ಸೆಂಟ್ರಲ್ಲಿ ಟೊಮೊಟೊ ಕಾಣಿಸ್ತಾ ಇದೆ. ತುಂಬಾ ಟೇಸ್ಟಿ ಹಾಗೂ ಉಪ್ಪು ಮತ್ತು ಸ್ಪೈಸಿಗೆ ಪೆಪ್ಪರ್ ಪೌಡರ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗಾದರೆ ನೆಕ್ಸ್ಟು ರೆಸಿಪಿ ಏನು ಅಂತ ಹೇಳ್ತೀನಿ. ನಾನು ಎಗ್ ಎಲ್ಲೋನ ತೆಗೆದಿಟ್ಕೊಂಡಿದ್ನಲ್ಲ, ಅದರಿಂದ ಇನ್ನೊಂದು ರೆಸಿಪಿ ಮಾಡಬೇಕು. ಇದು ವೆಜ್ ಆಮ್ಲೆಟ್ ಅಂತಲೂ ಹೇಳ್ಬೋದು.
ಅದಕ್ಕೆ ನಾನು ಒಂದು ಆಲೂಗಡ್ಡೆನ ತೊಗೊಂಡು
ವೆಜ್ ಎಲ್ಲ ನಿಮಗೆ ಯಾವ ತರಕಾರಿ ಇಷ್ಟ ಆಗುತ್ತೆ ಅದನ್ನು ಕೂಡ ಸೇರಿಸ್ಕೊಳ್ಳಿ, ಏನಾಗಲ್ಲ.
ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಸ್ಲೈಸು ತುಂಬ ತೆಳು ಇರಲಿ, ಯಾಕಂದರೆ ಜಾಸ್ತಿ ಹೊತ್ತು ಫ್ರೈ ಮಾಡಬೇಕಾಗುತ್ತೆ.
ನಾನು ಇದಕ್ಕೆ ಒಂದು ಆಲೂಗಡ್ಡೆ ಹಾಗೆ ಚಿಕ್ಕದಷ್ಟು ಆಗುವಷ್ಟು ಕ್ಯಾಪ್ಸಿಕಮ್ನ ಸೇರಿಸ್ತಾ ಇದ್ದೀನಿ.
ಎಗ್ ಎಲ್ಲೋಗೆ ಹಾಕೋದಲ್ವ, ಸ್ವಲ್ಪ ಬೇಗ ಫ್ರೈ ಆಗಲಿ ಅನ್ನೋಕ್ಕೋಸ್ಕರ ತುಂಬ ಸ್ಮೂತಾಗಿ
ಅದರ ಜೊತೆಗೆ ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಟೇಸ್ಟ್ ಇದು ಈ ರೀತಿ ಬರುತ್ತೆ. ಸೇಮ್ ಆಮ್ಲೆಟ್ ಥರನೇ, ಬಟ್ ಇದನ್ನು ಒಂದು ಮಾಡ್ಕೊಂಡು ತಿಂದುಬಿಟ್ರೆ ಹೊಟ್ಟೆ ಫುಲ್ ಆಗುವಷ್ಟು ತುಂಬುತ್ತೆ, ಅಷ್ಟು ಹೆಲ್ದಿ ಕೂಡ.
ತೆಳುವಾಗಿ ಕಟ್ ಮಾಡ್ಕೋತಾ ಇದ್ದೀನಿ ನಾನು. 3 ಎಗ್ಗಿಂದ ನಾನು ಮಾಡ್ತಾ ಇರೋದ್ರಿಂದ ಒಂದು ಚಿಕ್ಕ ಆಲೂಗಡ್ಡೆನ ತೊಗೊಂಡಿದ್ದೀನಿ ಅಷ್ಟೇ.
ಹಾಗೆ ಮಕ್ಕಳು ತರಕಾರಿನ ತಿನ್ನಲ್ಲ ಅನ್ನೋರು ಈ ರೀತಿ ಎಲ್ಲ ಮಾಡಿಕೊಟ್ರೆ ತರಕಾರಿ ಒಳಗಡೆ ಆರಾಮಾಗಿ ಆಮ್ಲೆಟ್ ಅಂದ್ಕೊಂಡು ತಿಂತಾರೆ.
ಸ್ವಲ್ಪ ಜಾಸ್ತಿ ಮೊಟ್ಟೆ ಇದ್ದರೆ ನೀವು ಜಾಸ್ತಿ ಕೂಡ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಬೋದು.
ಅದಕ್ಕೆ ನಾನು ಅರ್ಧದಷ್ಟು ಈರುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್, ಅರ್ಧದಷ್ಟು ಈರುಳ್ಳಿ, ಒಂದು ಚಿಕ್ಕ ಪ್ರಮಾಣದ್ದು ಟೊಮೊಟೊನ ಹಾಕ್ಕೊಳ್ಳಿ. ಹುಳಿಗೆ ತಕ್ಕಷ್ಟು, ಜಾಸ್ತಿ ಬೇಕು ಅಂದರೆ ಜಾಸ್ತಿ, ಇಲ್ಲ ಮೀಡಿಯಮ್ ಆಗಿ ಹುಳಿ ಇರಲಿ ಅಂದರೆ ಮೀಡಿಯಮ್ ಆಗೇ ನೀವು ಟೊಮೊಟೊನ ಯೂಸ್ ಮಾಡ್ಬೋದು. ಇದು ಕೂಡ ತುಂಬ ತೆಳ್ಳಗೆ ಕಟ್ ಮಾಡ್ಕೊಳ್ಳಿ. ಇಷ್ಟನ್ನು ಕಟ್ ಮಾಡ್ಕೊಂಡಿರೋದನ್ನ ನೀವು ಫ್ರೈ ಮಾಡ್ಕೋಬೇಕು, ಡೀಪ್ ಫ್ರೈ ಮಾಡಬೇಕು. ಎಷ್ಟು ಅಂದರೆ ಆಲೂಗಡ್ಡೆ ಬೆಂದಿರಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಮೊಟ್ಟೆ ಹಾಕಿದ ಮೇಲೆ ಮತ್ತೆ ತರಕಾರಿ ಬೇಯಲ್ಲ, ಅದಕ್ಕೋಸ್ಕರ. ಇಷ್ಟು ಕಟ್ ಮಾಡಿದ್ದಾಯಿತು. ನೆಕ್ಸ್ಟು ಒಂದು ಪಾತ್ರೆಗೆ ನಾನು ಎಣ್ಣೆನ ಹಾಕ್ತಾಯಿದ್ದೀನಿ. ತಳ ಸೀತದೇ ಇರುವಂಥ ಪಾತ್ರೆನ ತಗೊಳ್ಳಿ. ನಾನು ಒಂದು ಕಬ್ಬಿಣದ ಕಡಾಯಿ ತೊಗೊಂಡಿದ್ದೀನಿ. ನೋಡಿ, ಎಲ್ಲನೂ ಫ್ರೈ ಮಾಡ್ಕೋತೀನಿ. ಒಂದು 10ರಿಂದ 15 ನಿಮಿಷ ಫ್ರೈ ಮಾಡಿದರೆ ಸಾಕು ಅಷ್ಟೇ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಹಾಗೆ ಇದಕ್ಕೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನ ನಾನು ಸೇರಿಸ್ತಾ ಇದ್ದೀನಿ. ಇದು ತುಂಬ ಖಾರ ಇರೋದ್ರಿಂದ ಎರಡೆರಡು ಹಾಕಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಬೋದು ನೀವು. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಸೇರಿಸೋಣ.
ಎಗ್ ಎಲ್ಲೋ ಆಗಿರೋದ್ರಿಂದ ಸ್ವಲ್ಪ ವಾಸನೆ ಬರ್ಬೋದು, ಎಗ್ ವಾಸನೆ ಬರ್ಬೋದು ಅನ್ನೋಕ್ಕೋಸ್ಕರ ನಾನು ಅದಕ್ಕೆ ಎಲ್ಲೋ ಅರಿಶಿನ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಫ್ರೈ ಆಗಿದ ಮೇಲೆ ಆಲೂಗಡ್ಡೆ ಬೆಂದಿರಬೇಕು, ಅಲ್ಲಿ ತನಕನೂ ಫ್ರೈ ಮಾಡ್ಕೊಳ್ಳಿ. ಇವಾಗ ಸಾಕು, ಫುಲ್ ಫ್ರೈ ಆಗಿದೆ ಇದು. ಇವಾಗ ನಾನು ಎಗ್ ಎಲ್ಲೋನ ತೆಗೆದಿಟ್ಕೊಂಡಿದ್ದೀನಲ್ಲ, ಅದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ನಾವು ಅಲ್ಲಿ ತರಕಾರಿಗೆಲ್ಲ ಉಪ್ಪು ಹಾಕಿದ್ದೀವಿ, ಅದನ್ನು ನೆನ್ಪಿಟ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಇದಕ್ಕೆ ನೀವು ಪೆಪ್ಪರ್ ಪೌಡರ್ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನಾನು ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ ಪೆಪ್ಪರ್ ಪೌಡರ್ನು ಕೂಡ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಅಷ್ಟೇ, ತರಕಾರಿ ಬೇಯಿಸಿದ್ದೀರಲ್ಲ, ಫ್ರೈ ಮಾಡ್ಕೊಂಡಿದ್ದೀರಲ್ಲ, ಅದಕ್ಕೆ ಹಾಕ್ಬಿಟ್ಟು ನೀವು ಎಗ್ ಆಮ್ಲೆಟ್ನ ಮಾಡ್ಕೋಬೋದು. ಮಕ್ಕಳಿಗೆ ಮನೆ ಫುಡ್ ಇಷ್ಟ ಆಗಲ್ಲ ಅನ್ನೋಕ್ಕೂ ಮೊದಲು ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಟೇಸ್ಟಿಯಾಗಿ ಮಾಡಿಕೊಟ್ರೆ ಮನೆ ಫುಡ್ನೇ ತಿಂತಾರೆ, ಆಚೆ ಸೈಡ್ ಜಾಸ್ತಿ ಇಷ್ಟಪಡಲ್ಲ. ಬಟ್ ಆಚೆ ಫುಡ್ಡು ಇಷ್ಟಪಡದೇ ಇರೋ ಮಕ್ಕಳೇ ಇಲ್ಲ, ಆದ್ರೂ ಕೂಡ ನಾವು ಅವಾಯ್ಡ್ ಮಾಡಬೇಕಲ್ವ. ಲೋ ಫ್ಲೇಮಲ್ಲಿಟ್ಟು ಬಿಸಿ ಮಾಡಿದರೆ ಸಾಕು, ಸೀದು ಹೋಗದೇ ಇರೋ ಥರ, ಬಟ್ ಬೇಯಬೇಕು. ಅದಾದಮೇಲೆ ತಿರ್ಗಿಸ್ಕೊಳ್ಳಿ, ಯಾಕಂದರೆ ಇದು ಬೇಗ ತಿರ್ಗ್ಸೋಕ್ಕೆ ಆಗಲ್ಲ, ಸ್ವಲ್ಪ ಹೆವಿ ಇರುತ್ತಲ್ವ, ಅದಕ್ಕೋಸ್ಕರ ಕಟ್ ಕಟ್ ಆಗೋ ಚಾನ್ಸಸ್ ಇರುತ್ತೆ. ಎಲ್ಲೋ ಎಲ್ಲ ಮಿಡ್ಲಲ್ಲಿ ಸೇರ್ಕೊಂಡಿರುತ್ತಲ್ಲ, ಈ ರೀತಿ ಕಟ್ ಮಾಡಿ ಗ್ಯಾಪ್ ಗ್ಯಾಪ್ ಮಾಡಿಕೊಟ್ರೆ ಎಲ್ಲನೂ ಕೂಡ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ಇವಾಗ ರೆಡಿ ಆಯಿತು. ಒಂದ್ಸಲ ತಿರ್ಗ್ಸಾಕಿ ಸಾಕು. ಹೆವಿ ವೇಟ್ ಇರೋದ್ರಿಂದ, ದಪ್ಪ ಇರೋದ್ರಿಂದ ಕಟ್ಟಾಗೋ ಚಾನ್ಸಸ್ ಜಾಸ್ತಿ. ಬಟ್ ನೀವು ಅದರಲ್ಲೇ ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ ಕೂಡ ಕಟ್ ಮಾಡ್ಕೋಬೋದು. ಇಷ್ಟೇ ಸಿಂಪಲ್ ಆಗಿರೋಂಥ ಟೇಸ್ಟಿ ರೆಸಿಪಿ ರೆಡಿ ಆಗಿದೆ. ತುಂಬಾ ಟೇಸ್ಟಾಗಿರುತ್ತೆ, ತುಂಬಾ ಹೆಲ್ದಿ ಕೂಡ. ಯಾರ ಮಕ್ಕಳು ಜಾಸ್ತಿ ವೆಜಿಟೇಬಲ್ನ ಇಷ್ಟಪಡಲ್ಲ ಅಂಥವ್ರಿಗೆ ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಹಾಗೆ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನನ್ನ ವೀಡಿಯೋಸ್ಗಳು ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ಕಾಣಬೇಕು ಅಂದರೆ ಕೆಳಗಡೆ ಬೆಲ್ ಐಕಾನ್ ಇರೋದನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಹಾಕೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.